ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಮನೆ ಮುತ್ತಿಗೆ ಕಾರ್ಯಕ್ರಮವನ್ನು ನಾವು ದಾವಣಗೆರೆ ಜಿಲ್ಲೆಯ ರೈತ ಒಕ್ಕೂಟದಿಂದ ಇವತ್ತು ನಾವು ಎಲ್ಲರೂ ಕೂಡ ಈ ಫ್ರೀಡಮ್ ಪಾರ್ಕಿಗೆ ಬಂದಿರತಕ್ಕಂಥದ್ದು. ಕಳೆದ ಇಪ್ಪತ್ತೊಂದನೇ ತಾರೀಕಿನಿಂದ ಸತತವಾಗಿ ನಾವು ಈ ಬಲದಂಡೆ ನಾಲೆಯ ಅವೈಜ್ಞಾನಿಕ ಕಾಮಗಾರಿಯನ್ನು ಖಂಡಿಸಿ ನಾವು ಹಲವಾರು ಹೋರಾಟಗಳನ್ನು ಮಾಡ್ತಾಯಿದ್ದೇವೆ. ಆದರೆ ಈ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಈ ರೈತರ ಕೂಗು ಕೇಳ್ತಾ ಇಲ್ಲ ಅನ್ನೋ ಒಂದು ನೋವು ನಮ್ಮ ದಾವಣಗೆರೆ ಜಿಲ್ಲೆಯ ರೈತರುಗಳಿಗಿದೆ. ನಾನು ಅವರಿಗೆ ಒಂದು ಪ್ರಶ್ನೆ ಮಾಡೋದಕ್ಕೆ ಇಷ್ಟಪಡ್ತೀನಿ. ತಾವು ಹೋರಾಟಗಳಿಂದ ಬಂದಿರತಕ್ಕಂಥವ್ರು, ತಾವು ಕೂಡ ರೈತನ ಮಗನಾಗಿ ಬಂದಿರತಕ್ಕಂಥವ್ರು, ಇವತ್ತು ರೈತನ ಕಷ್ಟಕ್ಕೆ ನೀವು ಸ್ಪಂದಿಸದೇ ಇರ್ದ ಇರ್ತಕ್ಕಂಥದ್ದು ತುಂಬ ನೋವು ತಂದಿರತಕ್ಕಂಥದ್ದು. ತಾವುಗಳು ನಾವು ಹೋರಾಟವನ್ನು ಮಾಡೋ ಒಂದು ಪ್ರತಿಯೊಂದು ಹಂತಕ್ಕೂ ಸಹಿತ ತಾವು ಆರಕ್ಷಕರನ್ನು ನಮ್ಮ ಮೇಲೆ ಹರಿಬಿಟ್ಟು ನಮ್ಮನ್ನು ಬಂಧಿಸೋ ಅಂಥ ಒಂದು ಕೆಲಸವನ್ನು ತಾವು ಮಾಡ್ತಾಯಿದ್ರಿ. ಇವತ್ತೂ ಸಹಿತ ನಾನು ಡಿ ಐ ಜಿ ಅವರಿಗೆ, ಡಿ ಜಿ ಅವರಿಗೆ ನಾನೊಂದು ಪ್ರಶ್ನೆ ಮಾಡ್ತೀನಿ ಈ ಮೂಲಕ. ನಾವೇನು ಪಾಕಿಸ್ತಾನದಿಂದ ಬಂದಿರತಕ್ಕಂಥವ್ರ? ಏನು ನಾವೇನು ಭಯೋತ್ಪಾದಕರ, ಉಗ್ರಗಾಮಿಗಳ? ನಾವು ಸತತವಾಗಿ ದಾವಣಗೆರೆಯಿಂದನೂ ಬರ್ತಾ ಇರತಕ್ಕಂಥ ರೈತರನ್ನ ನಾವು ನಮ್ಮ ನೀರು, ನಮ್ಮ ಹಕ್ಕನ್ನು ನಾವು ಕೇಳಲಿಕ್ಕೆ ಬಂದಿದ್ದೇವೆ. ದಾವಣಗೆರೆಯಿಂದ ಬರ್ತಾ ಇರತಕ್ಕಂಥ ರೈತರನ್ನ ಅಲ್ಲದಲ್ಲೇ ನೀವು ಬಂಧಿಸ ಅಂತ ಕೆಲಸ ಮಾಡಿದಿರಿ. ಇದು ಪ್ರಜಾಪ್ರಭುತ್ವ ರಾಷ್ಟ್ರ. ಏನು ಭಾರತ ದೇಶಕ್ಕೆ ಸಂವಿಧಾನವನ್ನು ರಚನೆ ಮಾಡಿರ್ತಕ್ಕಂಥ ಬಿ ಆರ್ ಅಂಬೇಡ್ಕರ್ ಅವರು ಸಾಕಷ್ಟು ಕಾನೂನುಗಳನ್ನು ಬರೆದಿರ್ತಕ್ಕಂಥವ್ರು. ಇವರು ಪ್ರಜಾಪ್ರಭುತ್ವ ನಮ್ಮ ಹಕ್ಕು, ಪ್ರಜೆಗಳೇ ಇವತ್ತು ಪ್ರಜಾತಂತ್ರ ವ್ಯವಸ್ಥೆಯ ಹಕ್ಕುದಾರರಾಗಿರ್ತಕ್ಕಂಥದ್ದು. ನಮ್ಮ ಹಕ್ಕನ್ನು ನಾವು ಕೇಳಲಿಕ್ಕೆ ಬಂದರೆ ನೀವು ನಮ್ಮನ್ನು, ಇದು ಅಕ್ಷಮ್ಯ ಅಪರಾಧ. ನಾನು ಡಿ ಕೆ ಶಿವಕುಮಾರ್ ಅವ್ರಿಗೂ ಸಿದ್ದರಾಮಯ್ಯನವ್ರಿಗೂ ನಾನು ಪ್ರಶ್ನೆ ಮಾಡ್ತೀನಿ, ಮರಿಬೇಡ್ರಿ. ಇವತ್ತೇನೋ ಸರ್ಕಾರ ಸಾಯೋವರೆಗೂ ಕೊನೆ ತನಕ ನಿಮ್ಮದೇ ಇರುತ್ತೆ, ನೀವೇ ಮಂತ್ರಿಗಳಾಗಿರ್ತೀರಿ ಅನ್ನೋದನ್ನು ನೀವು ಮರ್ತಂತ ಕಾಣುತ್ತೆ. ದಯವಿಟ್ಟು ನಾನು ನಿಮಗೆ ಮನವಿ ಮಾಡ್ಕೊಳ್ತೀನಿ ಈ ಮೂಲಕ, ನಮ್ಮ ಹೋರಾಟಕ್ಕೆ ಬೆಂಬಲ ಕೊಡ್ರಿ. ನಾವು ಇವತ್ತು ರೈತರಿಗಾಗಿ ಹೋರಾಟವನ್ನು ಮಾಡ್ತಾ ಇದ್ದೇವೆ, ನಮ್ಮ ನೀರಿಗಾಗಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಅವೈಜ್ಞಾನಿಕ ಕಾಮಗಾರಿಯನ್ನು ಈ ಕೂಡಲೇ ನಿಲ್ಲಿಸಬೇಕು. ರೈತರಿಗೆ ಆಗ್ತಾ ಇರತಕ್ಕಂಥ ಅನ್ಯಾಯವನ್ನು ಅನ್ಯಾಯವನ್ನು ತಡೆ ಹಿಡಿಬೇಕು ಅನ್ನೋ ಕಾರಣಕ್ಕಾಗಿ ನಾವು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ.
ಸಿದ್ದರಾಮಯ್ಯನವ್ರಿಗೂ ಅವ್ರ ಹಿಂದೆ ಇರ್ತಕ್ಕಂಥ ಏನು ಸ್ವಾತಂತ್ರ್ಯ ಸಿಕ್ಕಾಗಿಂದ ಸುಮಾರು ಎಪ್ಪತ್ತೈದು ವರ್ಷಗಳಿಗಿಂತ ಹೆಚ್ಚಾಯಿತು ನಮ್ಮ ದೇಶದಲ್ಲಿ. ಮೊದಲಿನಿಂದನೂ ಈ ಕಾಂಗ್ರೆಸ್ ಆಡಳಿತವನ್ನು ಮಾಡ್ತಾ ಇರ್ತಕ್ಕಂಥ ಇಂದಿನ ನಾಯಕರುಗಳು ಅವ್ರು ರೈತರ ಮೇಲೆ ದೌರ್ಜನ್ಯವನ್ನು ಮಾಡ್ತಾನೆ ಬಂದಿರತಕ್ಕಂಥದ್ದು. ಇದೇನು ಹೊಸದಲ್ಲ. ಎಲ್ರಿಗೂ ಕೂಡ ಅನ್ಯಾಯವನ್ನು ಮಾಡ್ತಾ ಅವರ ಅಧಿಕಾರದ ಅಧಿಕಾರದ ದಾಹಕ್ಕೋಸ್ಕರ ಈ ರೀತಿ ಹಲವಾರು ಅವೈಜ್ಞಾನಿಕ ಕೆಲಸಗಳನ್ನು ಮಾಡ್ತಾ ಬಂದಿರತಕ್ಕಂಥದ್ದು ನಿಮ್ಗೆ ಗೊತ್ತಿದೆ. ಅವರು ಇದು ಸ್ವಾತಂತ್ರ್ಯ ಪಡ್ಕೊಳ್ಳೋದಕ್ಕಿಂತ ಮುಂಚೆ ಏನು ಬ್ರಿಟಿಷರು ನಮ್ಮನ್ನು ಏನು ಒಡೆದಾಳುವ ನೀತಿಯನ್ನು ಮಾಡಿ ದೌರ್ಜನ್ಯ ಮಾಡಿ ನಮ್ಮನ್ನೇನು ಮುನ್ನೂರು ವರ್ಷಗಳ ಕಾಲ ಆಳ್ವಿಕೆ ಮಾಡಿದ್ರು, ಅದೇ ರೀತಿ ಇವರು ಕೂಡ ಸುಮಾರು ಅರವತ್ತು ಅರವತ್ತೈದು ವರ್ಷದಿಂದ ಆಳ್ವಿಕೆ ಮಾಡ್ಕೊಳ್ತಾ ಬಂದರು. ಇವತ್ತು ಯಾವುದೂ ಶಾಶ್ವತ ಅಲ್ಲ ಸಿದ್ದರಾಮಯ್ಯನವರೇ, ಡಿ ಕೆ ಶಿವಕುಮಾರ್ರವರೇ, ಇವತ್ತು ಯಾವುದು ಶಾಶ್ವತ ಅಲ್ಲ. ಜನ ನಿಮ್ಮನ್ನು ಗಮನಿಸ್ತಾ ಇದ್ದಾರೆ. ನೀವು ರೈತರಿಗೆ, ಬಡ ಜನರಿಗೆ ಏನು ಈ ಪಂಚ ಯೋಜನೆಗಳನ್ನು ಕೊಟ್ಟು ಅವರನ್ನು ಸೆಳೆದು ಇವತ್ತೇನು ಅಧಿಕಾರ ಮಾಡ್ತಾ ಇದ್ದೀರಿ, ಇಲ್ಲಿಗೆ ಅಂತ್ಯ ಆಗುತ್ತೆ. ನಿಮ್ಮ ಏನು ಈ ನಡವಳಿಕೆ, ಈ ಏನು ಜನರ ಮೇಲೆ ದರ್ಪವನ್ನು, ದೌರ್ಜನ್ಯವನ್ನು, ಈ ಕೆಲವ ಹಲವಾರು ತೊಂದರೆಗಳನ್ನು ತಾವೇನು ಕೊಡ್ತಾ ಇದ್ದೀರಿ, ಇವತ್ತು ಇಡೀ ಕರ್ನಾಟಕದ ಜನತೆ ಗಮನಿಸ್ತಾ ಇದೆ. ಬರೋ ಅಂಥ ದಿನದಲ್ಲಿ ನಿಮ್ಮನ್ನು ಮೂಲೆ ಗುಂಪು ಮಾಡೇ ಮಾಡ್ತಾರೆ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ನಿಮಗೆ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಸರ್, ತಮ್ಮ ಹೆಸರು?
ನಾನು ದಾವಣಗೆರೆಯ ಮಾಜಿ ಮಹಾಪೌರ. ಕಳೆದಂಥ ಚುನಾವಣೆಯಲ್ಲಿ ನಾನು ಭಾರತೀಯ ಜನತಾ ಪಕ್ಷದಿಂದ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕ ಪರಾಜಿತ ಅಭ್ಯರ್ಥಿ ಬಿ ಜಿ ಅಜಯ್ ಕುಮಾರ್ ಅಂತೇಳಿ.